ಈಗ ಸರ್ಕಾರ ಅವಾಗವಾಗ ಜಾಸ್ತಿ ಮಾಡ್ತಾ ಇದ್ದರೆ ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ, ಬಡವರಿಗೆ ಇನ್ನೂ ತೊಂದರೆ ಆಗ್ತದೆ. ಅದನ್ನು ನಿಯಂತ್ರಣಕ್ಕೆ ತರಬೇಕಾಗಿತ್ತು ಕೇಂದ್ರ ಸರ್ಕಾರ.
ಬಗ್ಗೆ ಏನು ಮಾಡ್ತೀರಿ ಸರ್ಕಾರ ಆಯ್ತಾ, ನಾವೇನು ಮಾತಾಡೋಕ್ಕಾಗ್ತಾಯಿಲ್ಲ ಇವಾಗ. ಈಗ ಏನಂದ್ರು ಬಡವರು ಬದುಕೋದು ಕಷ್ಟ ಆಗ್ಬಿಟ್ಟದೆ. ನಮ್ಮಂಥ ಡ್ರೈವರ್ಗಳು ಆಯ್ತು, ಇದು ಮಾಡೋದು ಎಲ್ಲ ಸಮಾಜ ಜನ ಎಲ್ಲರೂ ಇದಾಗಿ ಹೋಗ್ತಾ ಇದಾರೆ. ಈಗ ಅವ್ರು ದಿನ ದಿನಕ್ಕೂ ಒಂದೊಂದು ರೇಟ್ ಮಾಡ್ತಾ ಹೋದರೆ ಎಲ್ಲಿ ಹೋಗೋಣ ಜನ ಪಬ್ಲಿಕ್ಕು? ಇದು ಅವರು ಸರ್ಕಾರದವ್ರು ತಿಳ್ಕೊಬೇಕು ಸರ್, ಅವರು ಎಲ್ಲರೂ ಮಾತಾಡ್ಬೇಕು ಪಬ್ಲಿಕ್ಕು.
ಜನ ಕೋಪಗೊಂಡಿದ್ದಾರೆ. ಬೆಲೆ ಏರಿಕೆ ಬಿಸಿಯಿಂದ ನೊಂದು ಹೋಗಿದ್ದಾರೆ. ಈಗಲಾದರೂ ಸರ್ಕಾರಗಳು ಜನರ ಮೇಲೆ ಅನಗತ್ಯ ಆರ್ಥಿಕ ಹೊರೆ ಹಾಕುವುದನ್ನು ನಿಲ್ಲಿಸಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಕಚ್ಚಾ ತೈಲ ಬೆಲೆ ಕುಸಿದಿದೆ, ಇಂಧನ ಬೆಲೆ ಮಾತ್ರ ಕುಸಿಯುತ್ತಿಲ್ಲ. ಹೌದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ 20% ಇಳಿಕೆಯಾಗಿದೆ. ಆದರೂ ನಮ್ಮ ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಮಾತ್ರ ಕಡಿಮೆಯೇ ಆಗ್ತಿಲ್ಲ. ಕಳೆದ 3-4 ವರ್ಷಗಳಿಂದ ನಮ್ಮ ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಲೀಟರ್ಗೆ 100ರ ಗಡಿ ದಾಟಿ ನಿಂತಿದೆ. ಇಂಧನ ಬೆಲೆ ಕಡಿಮೆ ಮಾಡಿ ಅಂತ ಮನವಿ ಮಾಡಿದ್ರೆ ಕೇಂದ್ರ ಸರ್ಕಾರ ಅಂತಾರಾಷ್ಟ್ರೀಯ ಮಾರುಕಟ್ಟೆಯತ್ತ ಬೆರಳು ತೋರಿಸ್ತಿತ್ತು. ಆದ್ರೆ ಈಗ ಕಚ್ಚಾ ತೈಲ ಬೆಲೆ ಇಳಿಕೆಯಾದರೂ ಇಂಧನ ಬೆಲೆ ಮಾತ್ರ ಇಳಿಸುತ್ತಿಲ್ಲ. ಬದಲಾಗಿ ಅಡುಗೆ ಇಂಧನದ ಬೆಲೆಯನ್ನ ಏರಿಸುತ್ತಲೇ ಇರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ಅದೇ ಜಾಸ್ತಿ ಮಾಡ್ತಾ ಇರ್ತಾರೆ, ನಮ್ಗೆ ವರ್ಕೌಟ್ ಆಗಲ್ಲ. ಪ್ರತಿಯೊಂದು ಇವಾಗ ಎಣ್ಣೆ ಜಾಸ್ತಿ ಮಾಡಿದ್ರು, ಮೊಟ್ಟೆ ರೇಟ್ ಜಾಸ್ತಿ, ಚಿಕನ್ ರೇಟ್ ಜಾಸ್ತಿ, ಎಲ್ಲ ರೇಟ್ಗಳು ಜಾಸ್ತಿ ಮಾಡ್ತಾರೆ. ಇವಾಗ ಎಲ್ಲ ಹಿಂಗೆ ಜಾಸ್ತಿ ಮಾಡ್ತಾ ಇದ್ದಾರೆ ಅವರು. ಸರ್ಕಾರಗಳೇ ಸರಿ ಇಲ್ಲ ಇವಾಗ.
ಜನರಿಗೆ ಬರೆ ಎಳೆದು ತೈಲ ಕಂಪನಿಗಳಿಗೆ ಲಾಭ. ದುರಂತ ಅಂದ್ರೆ ನಮ್ಮನ್ನಾಳುತ್ತಿರುವ ಸರ್ಕಾರ ದೇಶದ ನಾಗರಿಕರಿಗೆ ಬೆಲೆ ಏರಿಕೆಯ ಬರೆ ಎಳೆದು ತೈಲ ಕಂಪನಿಗಳಿಗೆ ಲಾಭ ಮಾಡಿಕೊಡುತ್ತಿದೆ. ಇಂಧನ ಬೆಲೆ ಇಳಿಸದ ಕಾರಣ ತೈಲ ಕಂಪನಿಗಳಿಗೆ ಪ್ರತಿ ಲೀಟರ್ಗೆ 12ರಿಂದ 15 ರೂಪಾಯಿ ಲಾಭವಾಗ್ತಿದೆ. ಐಸಿಆರ್ಎಯಿಂದ ಸ್ಪಷ್ಟ ವರದಿ. ಕಚ್ಚಾ ತೈಲದ ಬೆಲೆ ಕುಸಿದರೂ ದೇಶದ ಸರ್ಕಾರಿ ಸ್ವಾಮ್ಯದ ತೈಲ ಕಂಪನಿಗಳಾದ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಮುಂತಾದ ಕಂಪನಿಗಳು ಲೀಟರ್ಗೆ ಪೆಟ್ರೋಲ್ ಹಾಗೂ ಡೀಸೆಲ್ನಿಂದ ದುಪ್ಪಟ್ಟು ಲಾಭ ಗಳಿಸುತ್ತಿದೆ ಎಂದು ಐಸಿಆರ್ಎ ವರದಿ ಮಾಡಿದೆ. ಐಸಿಆರ್ಎ ಇಂಧನ ಕಂಪನಿಗಳ ಹಗಲು ದರೋಡೆ ಬಗ್ಗೆ ವರದಿ ಕೊಟ್ಟರೂ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮೌನ ವಹಿಸಿವೆ. ಅಲ್ಲದೆ ಅಂತಿಮ ತೈಲ ಬೆಲೆಯ ನಿರ್ಧಾರದ ದರಕಿಯನ್ನು ಕಂಪನಿಗಳಿಗೆ ಕೊಟ್ಟಿರುವುದು ಮುಜುಗರದ ಸಂಗತಿ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಗ್ರಾಹಕನಿಗೆ ಮಾರುಕಟ್ಟೆಗೆ ತಕ್ಕಂತೆ ನ್ಯಾಯಯುತ ಬೆಲೆ ನಿರ್ಧರಿಸಲಿ ಅನ್ನೋದೇ ನಾಗರಿಕರ ಆಗ್ರಹ. Veeraswamy M, Vijaya Times, Bengaluru.